ಸರ್ ಇನ್ನೇ ನಿನ್ನೆ ರಾಜಭವನ ಆರ್ ಟಿ ಐ ಮೂಲಕ ಅಧಿಕೃತವಾಗಿ ನಮ್ಮ ಬಳಿ ಯಾವುದೇ ಫೈಲ್ ಇಲ್ಲ ಅಂತ ಮಾಹಿತಿ ಕೊಟ್ಟಿದೆ ಸರ್ ಹಾಗಾದ್ರೆ ಫೈಲ್ಗಳು ಎಲ್ಲಿ ಹೋಯ್ತು ಅನ್ನೋಂಥ ಪ್ರಶ್ನೆಗಳು ಸರ್ ಈಗ ನಮಗೂ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಇದೆ ನಾನು ಅದನ್ನು ನಾಳೆಲ್ಲ ಮಾತಾಡ್ತೀನಿ ತಿಳ್ಕೊಳ್ತೀನಿ ನಾವು ಕೊಟ್ಟಿದ್ದೀವಿ ನಮ್ಮ ಹತ್ರ ಬಂದಿರೋ ಮಾಹಿತಿ ನಿಮ್ಮಂಥ ಕಚೇರಿಗಳಲ್ಲಿ ನಿಮ್ಮಂಥ ಸ್ನೇಹಿತರು ಕೊಟ್ಟಂಥ ಮಾಹಿತಿ ಮೇರೆಗೆ ನಾವು ಅದನ್ನು ಪ್ರಸ್ತಾವನೆ ಮಾಡಿದ್ದೇವೆ ಕಾಂಗ್ರೆಸ್ ನಾಯಕರ ವಿರುದ್ಧ ಎರಡು ಪಿಟಿಷನ್ ಮಾತ್ರ ಉಳ್ಕೊಂಡಿದೆ ಅಂದ್ರಂತಲ್ಲ ಸರ್ ರಾಜ್ಯಪಾಲರ ಕಾಂಗ್ರೆಸ್ ನಾಯಕರ ವಿರುದ್ಧ ಎರಡು ಪಿಟಿಷನ್ ಮಾತ್ರ ಒಂದು ಅರ್ಜಿ ಕೊಡ್ತಾ ಇರ್ತಾರಂತೆ ನಾಳೆ ನಾನು ನೀವು ಕೊಡ್ತಾ ಇರ್ತೀವಿ ಅರ್ಜಿ ಅಂತ ಇನ್ ಕೆಲವು ಲೀಡ್ಗಳು ರೆಡಿ ಆಯ್ತಾವ್ರೆ ನನಗೆ ಕೊಡೋಕ್ಕೆ ಲಿಸ್ಟ್ ಮಾಡ್ತಾವ್ರೆ ಕೊಡಲಿ ಕೋಲನ್ನು ಸ್ವೀಕರಿಸಿ ನನ್ನ ಜೀವವನ್ನು ಒತ್ತೆ ಇಟ್ಟು ನಾನು ಕೆಲಸ ಮಾಡಿದೆ ಆದರೆ ಇದನ್ನು ನಾನು ಎಂಜಾಯ್ ಮಾಡ್ತೀನಿ ಈ ಸವಾಲನ್ನು ಮತ್ತೆ ಸ್ವೀಕರಿಸ್ತೀನಿ ನೋಡೋಣ ಅವ್ರು ಏನು ಮಾಡ್ತಾರೆ ನನ್ನ ಹೊಸ ಸಂಪ್ರದಾಯನ ಇದು ಅನ್ನುವಂಥ ಪ್ರಶ್ನೆ ನನಗೆ ನಾನು ಕುನ್ನವರಿಗೆ ಕೊಟ್ಟು ಗೊತ್ತಿಲ್ಲ ಸುಧಾಕರ್ ಮಾತು ನನಗೆ ಗೊತ್ತಿಲ್ಲ ನನಗಿನ ಏನು ವಿಚಾರ ಗೊತ್ತಿಲ್ಲ ನಾನು ಮಾಹಿತಿ ಏನಾದರೂ ಬಂದ ಮೇಲೆ ನಮ್ಮ ಸರ್ಕಾರದಿಂದ ಒಕ್ತಾರಿದ್ದಾರೆ ಅವ್ರು ಮಾತಾಡ್ತಾರೆ ನನಗೆ ಹೆಚ್ಚಿಗೆ ಬಂದಾಗ ಬೇಕಾದ್ರೆ ನಿಮ್ಮ ಹೋರಾಟದ ನಂತರ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಸಚಿವರುಗಳು ನೀವು ಸೇರಿದ್ರಿ ಒಂದು ಡಿನ್ನರ್ ಮೀಟಿಂಗ್ ರೀತಿಯಲ್ಲಿ ಏನ್ ಮುಂದಿನ ಹೋರಾಟ ಅಥವಾ ಹೊಸದಾಗಿ ರಾಜಭವನಕ್ಕೆ ಹೋದಾಗ ನಿಮ್ಗೆ ಏನಾದ್ರು ಬೇರೆ ವಿಚಾರಗಳು ಗೊತ್ತಾಯ್ತಾ ಇನ್ನು ಕೂತಿದ್ದು ನಮ್ದು ಕೆಲವು ನೋಟ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡೋದಿತ್ತು ಕೆಲವು ವಿಚಾರಗಳನ್ನೆಲ್ಲ ಮುಂದಿನ ಮಹಾತ್ಮ ಗಾಂಧೀಜಿಯವರ ಮೂರು ವರ್ಷ ಅವರು ಅಧಿಕಾರ ತೆಗೆದುಕೊಂಡು ನೂರು ವರ್ಷ ಆಗಿದೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅದೇ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿದ್ದಾರೆ ಮಹಾತ್ಮ ಗಾಂಧೀಜಿಯವರು ನಮಗೆ ಆ ಹೆಜ್ಜೆ ಇಡೀ ರಾಷ್ಟ್ರ ಅಂತಾರಾಷ್ಟ್ರ ಎಲ್ಲರೂ ಕೂಡ ಅವ್ರಿಗೆ ನಮಸ್ತೆ ಅವರ ಹಾದಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ತಿಳಿಸಬೇಕು ಸರ್ಕಾರದಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಪಕ್ಷದ ಕಾರ್ಯಕ್ರಮ ನಾನು ಹೋಗಿ ಪಕ್ಷದ ಕಚೇರಿಗೆ ಮಾಡಿದ್ದೆ ಸೊ ಅದಕ್ಕೆ ಒಂದು ಹದಿನೈದು ಜನ ಮಂತ್ರಿಗಳನ್ನೆಲ್ಲ ಕರೆಸಿ ಏನು ಮಾಡ್ಬೋದು ಯತ್ ಮಾಡ್ಬೋದು ಅಂತೇಳಿ ಒಂದು ವಾರದಲ್ಲಿ ನೀವೆಲ್ಲ ರಿಪೋರ್ಟ್ ಕೊಡಬೇಕು ನಿಮ್ಮ ಅಭಿಪ್ರಾಯಗಳನ್ನು ಸಾರ್ವಜನಿಕರತ್ರ ಕಾರ್ಯಕರ್ತರತ್ರ ಚರ್ಚೆ ಮಾಡಬೇಕು ತಿಳಿಸಬೇಕು ಅಂತೇಳಿ ಅವ್ರಿಗೆ ಸರ್ಕಾರದ ಮಂತ್ರಿಗಳಿಗೆ ನಾವು ತಿಳಿಸಿದ್ದೇವೆ ಇಲ್ಲಿ ಪಕ್ಷದಲ್ಲೂ ಕೂಡ ಒಂದು ಕಮಿಟಿ ಮಾಡಿದ್ದೆ ಅಲ್ಲೂ ಕೂಡ ಚರ್ಚೆ ಮಾಡಿದ್ದೀವಿ ಅವರು ಅನೇಕ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ ಇಲ್ಲಿ ಮಂತ್ರಿಗಳಿಗೂ ಕೂಡ ತಿಳಿಸಿದೆ ಈಗ ಪಾರ್ಟಿನೂ ಮಾಡ್ತದೆ ಗೌರ್ಮೆಂಟ್ ಮಾಡ್ತದೆ ಸರ್ ಜಸ್ಟಿಸ್ ಮೈಕಲ್ ಡಿ ಕುನ್ನ ಅವರು ಅನ್ನು ಕೊಟ್ಟು ಗೌರಿ ಹಬ್ಬದ ದಿನ ನಮ್ಮ ರಾಜ್ಯದ ಮಹತ್ವಾಂಕ್ಷೆ ಯೋಜನೆ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ರಾಮನಗರ ತುಮಕೂರು ಹಾಸನ ಇವೆಲ್ಲೂ ಕೂಡ ಎತ್ತಿನೊಳೆ ಕೆಲಸನ ಅವೆಲ್ಲ ಕಾಣ್ತಾ ಬಹಳ ಹಿರಿಯ ನಾಯಕರುಗಳೆಲ್ಲ ಹೋರಾಟ ಮಾಡಿದ್ದಾರೆ ಅನೇಕ ಪಕ್ಷಗಳು ಕೂಡ ಸಹಕಾರ ಕೊಟ್ಟಿದೆ ಮೊನ್ನೆ ತಾನೇ ಹೋಗಿ ಟ್ರಯಲ್ ರನ್ ಮಾಡಿ ಬಂದಿದ್ದೇನೆ ಒಂದು ವರ್ಷದಿಂದ ಬಹಳ ಚಾಲೆಂಜಿಂಗ್ ಜಾಬ್ ಅಂತ ಜವಾಬ್ದಾರಿ ತೆಗೆದುಕೊಂಡಿದ್ದೆ ಬೇಕಾದಷ್ಟು ಟೀಕೆಗಳು ಬರ್ತಾ ಇತ್ತು ಟೀಕೆಗಳು ಬರಲಿ ನೀರು ತೊಂದರೆ ಇಲ್ಲ ಸೊ ಅದಕ್ಕೆ ಇವತ್ತು ಆ ನೀರನ್ನು ಹೊರಗಡೆ ತಂದು ಈಗಾಗಲೇ ನಾವು ಚಾನೆಲ್ಗಳಿಗೆಲ್ಲ ಇದ್ದೇವೆ ಮಧ್ಯ ಸ್ವಲ್ಪ ಫಾರೆಸ್ಟಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಅದನ್ನು ಕೂಡ ಸೆಟೇಟ್ ಮಾಡಿದ್ದೇವೆ ಅಪ್ಲೋಡ್ ಮಾಡಿದ್ದೇವೆ ಅವ್ರು ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಮೇಜರ್ ಚಾನೆಲ್ಗೆ ಬಂದು ನೀರು ಬೀಳ್ತದೆ ಈಗ ಸದ್ಯ ವಾಣಿ ವಿಲಾಸು ಎಲ್ಲ ಕೂಡ ನೀರು ಹೊರಗಡೆ ಹೋಗ್ತಾ ಇದೆ ಏಳು ವೇರ್ ಕೂಡ ಪಂಪ್ಗಳು ಕೂಡ ಈಗ ಚಾಲನೆ ಇದೆ ಸೊ ಆರನೇ ತಾರೀಕು ಮುಖ್ಯಮಂತ್ರಿಗಳು ಅದನ್ನು ಚಾಲನೆ ಮಾಡುವಂಥ ಕಾರ್ಯಕ್ರಮವನ್ನು ಹಬ್ಬದ ದಿನ ಗೌರಿ ಹಬ್ಬದ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಅದನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ ಸೊ ಈ ವಿಚಾರವನ್ನು ನಾನು ರಾಜ್ಯದ ಎಲ್ಲ ಜನರಿಗೂ ಉದ್ದೇಶಕ್ಕೆ ಬಯಸ್ತೇನೆ ಮತ್ತು ಎಲ್ಲ ಈ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ನಮ್ಮ ಆ ದೃಶ್ಯವನ್ನು ಆ ನೀರು ಹೊರಗಡೆ ಬರ್ತಾ ಇರೋ ನೋಡ್ಬೋದು ಅದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ತೇವೆ ಸ್ವಲ್ಪ ಜಾಗ ಭಾಳ ಕಿಸ್ಕಿಂದ ಇದೆ ಅದು ಕೂಡ ನಮ್ಮ ಪೊಲೀಸ್ ಇಲಾಖೆಗೆ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ಗೆ ಅದಕ್ಕೆಲ್ಲ ವ್ಯವಸ್ಥೆ ಮಾಡಲಿಕ್ಕೆಲ್ಲ ನಾನು ತಿಳಿಸಿದ್ದೇನೆ ಸೊ ಇವತ್ತಿಂದ ಆ ಸಂಬಂಧಪಟ್ಟಂಥ ಎಲ್ಲ ಪಕ್ಷ ಭೇದವನ್ನು ಬರೆದು ರೈತರಿಗೆ ನಾಯಕರಿಗೆ ಮುಖಂಡಗಳಿಗೆ ಎಲ್ಲರೂ ಕೂಡ ಅವರಿಗೆಲ್ಲ ಫೋನ್ ಮಾಡಿ ತಿಳಿಸ್ಬೇಕು ಅಂತ ನನ್ನ ಕಚೇರಿಗೂ ತಿಳಿಸಿದ್ದೇನೆ ಸೊ ಎಲ್ಲ ಡಿಸ್ಟಿಕ್ ಮಿನಿಸ್ಟ್ರಿಗಳಿಗೂ ಕೂಡ ಇನ್ವೈಟ್ ಮಾಡ್ತಾ ಇದ್ದೇನೆ ಜನಪ್ರತಿನಿಧಿಗಳಿಗೂ ಇನ್ವೈಟ್ ಮಾಡ್ತಾ ಇದ್ದೇನೆ ಅವತ್ತು ಬಂದು ಆ ಪವಿತ್ರವಾದಂಥ ದಿನ ಆ ಶುಭ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾನು ಎಲ್ಲರಿಗೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳನ್ನ ಮಾತಾಡಿದೆ ಆರನೇ ತಾರೀಕು ಮಾಡೋಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ